Chikkaballapur ತಾಲೂಕಿನ ಕೊರೇನಹಳ್ಳಿ ಗ್ರಾಮದಲ್ಲಿ ಜಮೀನು ವಿವಾದದಿಂದ ಉಂಟಾದ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಈ ಘಟನೆಯಲ್ಲಿ ಒಬ್ಬ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಆತನ ತಾಯಿಯ ಸಾವಿಗೆ ಕಾರಣವಾಗಿದೆ. Chikkaballapur ತಾಲೂಕಿನ ಕೊರೇನಹಳ್ಳಿ ಗ್ರಾಮದಲ್ಲಿ ಜಮೀನು ವಿವಾದದಿಂದ ಉಂಟಾದ ಗಲಾಟೆಯೊಂದು ದುರಂತಕ್ಕೆ ಕಾರಣವಾಗಿದೆ. ಗ್ರಾಮದ ಶಿವಣ್ಣ ಎಂಬಾತ ತನ್ನ ಕಾರಿನಲ್ಲಿ ಹಾಲಿನ ಡೈರಿಗೆ ಹಾಲು ತೆಗೆದುಕೊಂಡು ಹೋಗುತ್ತಿದ್ದ ನವೀನ್ ಎಂಬ ಯುವಕನ ಮೇಲೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ.
ಪ್ರಾಬ್ಲಮ್ ಇತ್ತು. ಜಮೀನ್ ನಮ್ಮ ಜಮೀನ ನಮ್ದು ನಮ್ದು ಅಂತ ಇದು ಮಾಡ್ತಿದ್ರು. ನಮ್ಮ ತಾತ ನಮ್ಮ ಅಪ್ಪಗೆ ಬರ್ಕೊಟ್ಬಿಟ್ಟವ್ರೆ. ಇವಾಗ ಅದು ಗಲಾಟೆದಲ್ಲಿ ಐತೆ, ಕೋರ್ಟ್ಗೆ ಹಾಕಿದೀವಿ. ಅದಕ್ಕೆ ಅದ್ರ ಒಳಗಡೆ ಇಟ್ಕೊಂಡು ಈ ತರ ಮಾಡಿರೋದು. ನನ್ನ ತಮ್ಮ ಹಾಲು ಎತ್ಕೊಂಡು ಹೋಗ್ತಾ ಇದ್ರೆ ಐದು ಆರು ಆರು ಗಂಟೆ ಇಲ್ಲ ಏನೋ ಹಾಲು ಎತ್ಕೊಂಡು ಹೋಗ್ತಾ ಇದ್ರೆ ಅವ್ನು ನೋಡಿಲ್ಲ. ಅವ್ನು ಮುಂದೆ ಅವ್ನು ಹಾಲು ಎತ್ಕೊಂಡು ಹೋಗ್ತಾವನೆ, ಹಿಂದೆನೆ ಬಂದು ಹಾಕವ್ನೆ. ಹಿಂದೆನೆ ಬಂದು ಹಾಕೋ ಅಷ್ಟೊತ್ತಿಗೆ ಕ್ಯಾನ್ ಎಲ್ಲ ಬಿಸಾಕವ್ನೆ, ಹಾಲ್ ಕ್ಯಾನ್ ಎಲ್ಲ ಬಿಸಾಕ್ಬಿಟ್ಟು ಅವ್ನು ಓಡೋಗವ್ನೆ. ಹಿಂದೆನೆ ನಮ್ಮಮ್ಮ ಬಂದವ್ರೆ. ಬಂದ ತಕ್ಷಣನೇ ನಮ್ಮಮ್ಮಗೆ ಮೂಗಕ್ಕೇನೋ ಹಾಕವ್ರಂತೆ. ಹಾಕ್ಬಿಟ್ಟು ಫುಲ್ ಬ್ಲಡ್ ಬಂದ್ಬಿಟ್ಟೈತೆ ನಮ್ಮಮ್ಮಕ್ಕೂ. ಇವಾಗ ಇನ್ನ ಏನಾಗೈತೆ ಅಂತ ನಂಗೆ ಗೊತ್ತಿಲ್ಲ.
ಈ ದಾಳಿಯ ಆಘಾತದಿಂದ ನವೀನ್ನ ತಾಯಿ ಯಶೋದಮ್ಮ ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ದಾರೆ. ನವೀನ್ ತನ್ನ ದೈನಂದಿನ ಕೆಲಸದ ಭಾಗವಾಗಿ ಹಾಲಿನ ಡೈರಿಗೆ ಹಾಲು ತಲುಪಿಸಲು ತೆರಳುತ್ತಿದ್ದಾಗ ಶಿವಣ್ಣ ಜಮೀನಿನ ವಿಷಯಕ್ಕೆ ಸಂಬಂಧಿಸಿದಂತೆ ಗಲಾಟೆ ಆರಂಭಿಸಿದ್ದಾನೆ.
ಜಮೀನು ಲೋಪಲ್ ನನ್ನ ಮಕ್ಕಳು ಇದ್ದು ಕಷ್ಟ ಬಿದ್ದು ಸಂಪಾದನೆ ಮಾಡ್ಕೋಬೇಕಾಗಿತ್ತು. ನಮ್ಮ ಜಮೀನಾಗ ಬಂದು ನಮ್ಮ ಅಮ್ಮನ್ ಸಾಯ್ಸಕವ್ರೆ. ನನ್ನ ತಮ್ಮನಿರೋರು ನಮ್ಗೊಬ್ರು, ನಾವು ಐದು ಜನ ಮಕ್ಕಳು. ನಮ್ಮ ಅಮ್ಮನ್ಗ ತಾಯಿ ತಂದೆಕ ಎಷ್ಟು ಪ್ರಾಣ ಮಕ್ಕಳು ಅಂದ್ರೆ, ಇವಾಗ ನಮ್ಮ ಮದ್ವೆಗಳು ಮಾಡಿ ಬೇರೆಯವ್ರ ಮನೆ ಕೊಟ್ಟವ್ರೆ. ಯಾರು ಆಗ್ತಾರೆ? ತಾಯಿ ಇಲ್ದಿದ್ರೆ ಯಾರು ಆಗ್ತಾರೆ?
ಈ ಗಲಾಟೆ ಕೊಲೆಗೆ ಯತ್ನದವರೆಗೂ ತಲುಪಿದ್ದು, ಶಿವಣ್ಣನಿಂದ ನಡೆದ ಈ ದಾಳಿಯಲ್ಲಿ ನವೀನ್ ಗಂಭೀರವಾಗಿ ಗಾಯಗೊಂಡಿದ್ದಾನೆ.
ಹಾಲೆತ್ಕೊಂಡ್ ಬರ್ತಾ ಇದ್ದೆ ಮನೆ ಹತ್ರದಿಂದ, ಹಿಂದ್ಗಡೆಯಿಂದ ಬಂದು ಅಲ್ಲಿ ನಿಂತ್ಕೊಂಡಿದ್ನ ಸೈಡಾಗಿ ಮನೆ ಹತ್ರ ಬಂದು ಹಂಗೆ ಮೊಚ್ಚು ತಗೊಂಡು ಹಾಕ್ಬಿಟ್ಟು ಈ ಕಡೆ.
ಏನಕ್ಕೆ ಸರ್ ಏನಾನ ಹಿಂದೆ ಗಲಾಟೆ?
ಮೊಚ್ಚು ಮೊಚ್ಚ ಮೊಚ್ಚಾಕೊಂಡು ಹಾಕ್ಬಿಟ್ನ. ಮತ್ತೆ ಎರಡನೇ ಸರಿನೂ ಹಂಗೆ ಓಡಿಸ್ಕೊಂಡು ಅಷ್ಟು ದೂರ ಊರೆಲ್ಲ ಬಂದಿದ್ದಾನೆ ಓಡಿಸ್ಕೊಂಡು. ಮತ್ತೆ ಓಡ್ ಬಂದು ಅವ್ರ ಮನೆಗೆ ದೂರ್ಕೊಂಡು ಬೀಗ ಹಾಕಿದ್ದೆ.
ಯಾರು ಹಾಕಿದ್ದು?
ಈ ಶಿವಣ್ಣ ಅನ್ನೋರು ಸರ್. ನಮ್ಮ ಅಮ್ಮನ ಕೂಡ ಹಾಕೋಕೆ ಹೋಗಿದ್ದಾರೆ, ಅವ್ರು ಯಾರೋ ಹೇಳ್ಕೊಂಡವ್ರೆ.
ತನ್ನ ಮಗನ ಮೇಲಿನ ಈ ದಾಳಿಯ ದೃಶ್ಯವನ್ನ ಕಂಡ ಯಶೋದಮ್ಮ ತೀವ್ರ ಆಘಾತಕ್ಕೊಳಗಾಗಿ ಹೃದಯಾಘಾತದಿಂದ ಕುಸಿದು ಬಿದ್ದಿದ್ದಾರೆ.
ಅವ್ನು ಟೆನ್ಷನ್ ತಗೊಂಡು ಇನ್ನ ಅವ್ನು ಅವ್ನು ಇದಾಗ್ಬೇಕಾ?
ಕೊರೇನಹಳ್ಳಿಯ ಈ ಘಟನೆಯು ಪೆರೇಸಂದ್ರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದು, ಈಗಾಗಲೇ ಪೊಲೀಸರು ಶಿವಣ್ಣನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಆರೋಪಿಯನ್ನು ಬಂಧಿಸಲು ತನಿಖೆ ಚುರುಕಿನಿಂದ ನಡೆಯುತ್ತಿದೆ. ಈ ಘಟನೆಯಿಂದ ಗ್ರಾಮದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದ್ದು, ಸ್ಥಳೀಯರು ಶಾಂತಿಯಿಂದ ಇರುವಂತೆ ಪೊಲೀಸರು ಸೂಚಿಸಿದ್ದಾರೆ.